లేదు లేదు లేదు. ఫోటోలు తీసి నాకు రెండు అయిపోయి పో, సరిగ్గా వస్తా ఉండదు, మబ్బు వస్తా ఉంది. తిప్పనా?
ಹ್ಞೂ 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 ಸರಿ ಸರ್.
ನಗಬೇಕು ಎಲ್ರು. ಏನು ಹುಸೇನಮ್ಮ, ಮುಂದೆ ಬಾರಮ್ಮ.
ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಸ್ವಾಭಿಮಾನ ಅಭಿನಂದನಾ ಸಮಾರಂಭಕ್ಕೆ,
ಕಾರ್ಯಾಗಾರಕ್ಕೆ, ಕ್ರೀಡಾ ರಾಜ್ಯ ಕ್ರೀಡಾ ಸಮಾರಂಭಕ್ಕೆ, ಸರ್ಕಾರಿ ನೌಕರ ಸಂಘಕ್ಕೆ, ಚಿಂತಾಮಣಿ ಸರ್ಕಾರಿ ನೌಕರ ಸಂಘಕ್ಕೆ,
ಚಿಂತಾಮಣಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಿಗೆ.
ಚಿಂತಾಮಣಿ ತಾಲೂಕಿನ ಸರ್ಕಾರಿ ಸಮಸ್ತ ನೌಕರರಿಗೆ, ಚಿಂತಾಮಣಿ ತಾಲೂಕಿನ ಸಮಸ್ತ ಅಧಿಕಾರಿಗಳಿಗೆ, ನಮ್ಮ ಇಒ ಇಒ ಸರ್ ಆದ ಆನಂದ್ ಸರ್ ಅವರಿಗೆ, ತಹಶೀಲ್ದಾರ್ ಆದ ಯಾದವ್ ಸರ್ ಅವರಿಗೆ, ಇಒ ಮೇಡಮ್ ಮತ್ತು ಉಮಾದೇವಿ ಮೇಡಮ್ ಅವರಿಗೆ.
ಸರ್ಕಾರಿ ನೌಕರರ ಸಂಘದ ಮನವಿ ಮೇರೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಆ, ಅವರು ಏಳನೇ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿ ಮಾಡಿರೋದ್ರಿಂದ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇವತ್ತು ಏರ್ಪಡಿಸಿರೋದ್ರಿಂದ ಸೊ ಎಲ್ಲ ಸಮಸ್ತ ಆ, ಸ- ರಾಜ್ಯ ಸರ್ಕಾರಿ ನೌಕರರು ಜೊತೆಗೆ ನಮ್ಮ ಚಿಂತಾಮಣಿ ಸರ್ಕಾರಿ ನೌಕರರ ಅಧ್ಯಕ್ಷರಾದ ಮುನ್ರೆಡ್ಡಿ ಅವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿ ಮಿತ್ರರು ಇವತ್ತು ಅಭಿನಂದನಾ ಸಮಾರಂಭಕ್ಕೆ ಬೆಂಗಳೂರಿಗೆ ತೆರಳ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಆಲ್ the best ಅಂತ ಹೇಳ್ತಾರೆ.
ಹಾಂ, ಹೇಳಿ ಸರ್, ಹೇಳಿ.
ಕರ್ನಾಟಕ ಸರ್ಕಾರಿ ನೌಕರ ಸಂಘದ ಚಿಂತಾಮಣಿ ಶಾಖೆ ಅಧ್ಯಕ್ಷರಾದಂತಹ ಡಾಕ್ಟರ್ ಮುಂಗಡ್ಡಿ ಆದಂತಹ ನಾನು ತಮಗೆ ತಿಳಿಯಪಡಿಸುವುದೇನೆಂದರೆ, ಚಿಂತಾಮಣಿ ತಾಲೂಕಿನಿಂದ ಇಂದು ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂತಹ ಏಳನೇ ವೇತನ ಆಯೋಗವನ್ನು ಯಥಾವತ್ತಾಗಿ ಜಾರಿಗೊಳಿಸಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಾಗೂ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಡಿ ಕೆ ಶಿವಕುಮಾರ್ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘವು ನಿರ್ಧಾರ ಮಾಡಿದ್ದು, ನಾವು ಚಿಂತಾಮಣಿಯಿಂದ ಸುಮಾರು ಏಳು ಬಸ್ಗಳಲ್ಲಿ ಹಾಗೂ ಹತ್ತು ಕಾರುಗಳ ಮೂಲಕ ಅಸಂಖ್ಯಾತ ಜನರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ತೆರಳ್ತಾ ಇರತಕ್ಕಂಥದ್ದು ಅತ್ಯಂತ ಸಂತೋಷ ಅಂತೇಳಿ ನಾನು ಈ ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಒಂದು ತಾಲೂಕು ತಾಲೂಕಿನಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ನಾವು ಭಾಗವಹಿಸಲಿಕ್ಕೆ ನಾವು ಹಲವಾರು ರೂಪುರೇಖೆಗಳನ್ನು ಹಾಕ್ಕೊಂಡು ಸುಮಾರು ಒಂದು ವಾರದಿಂದ ನಿರಂತರವಾಗಿ ಎಲ್ಲ ಕಚೇರಿಗಳಿಗೆ ಭೇಟಿ ನೀಡಿ ಎಲ್ಲ ನೌಕರರು ಇಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ನಾವು ಬಹಳಷ್ಟು ಸಂಘ ನಿರಂತರವಾಗಿ ಪರಿಶ್ರಮಿಸತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ಶ್ಲಾಘಿಸ್ತಾ, ಎಲ್ಲ ವೃಂದ ಸಂಘಟನೆಗಳು ಸಹ ಇದಕ್ಕೆ ನಿರಂತರವಾಗಿ ನಮ್ಮೊಂದಿಗೆ ಜೊತೆಗೆ ಸಹಕರಿಸಿದ್ದಾರೆ. ಅವರಿಗೂ ಸಹ ಧನ್ಯವಾದ ತಿಳಿಸ್ತಾ, ನಾವು ಇಂದು ಆ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಾಗಾರ ಸಹ ನಡೀತಾ ಇದೆ. N P S to O P S ಅಂತಕ್ಕಂಥ ಒಂದು ಕಾರ್ಯಾಗಾರ ನಡೀತಾ ಇದೆ. ಅದರ ಜೊತೆಗೆ ರಾಜ್ಯ ಕ್ರೀಡಾ ಕೂಟಗಳು ಸಹ ಇಲ್ಲಿ ಅಲ್ಲಿ ಉದ್ಘಾಟನೆ ಆಗ್ತವೆ. ಆ ಕಾರ್ಯಕ್ರಮಕ್ಕೂ ಸಹ ನಾವೆಲ್ಲ ಹೊರಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಪ್ರಮುಖವಾಗಿ ನಮ್ಮ ಶಿಕ್ಷಕರ ಹಲವು ಸಮಸ್ಯೆಗಳ ಬಗ್ಗೆ ಒಂದು ಕಾರ್ಯಾಗಾರ ಸಹ ಇದೆ. ಈ ಎಲ್ಲ ಕಾರ್ಯಾಗಾರಕ್ಕೆ ಚಿಂತಾಮಣಿಯಿಂದ ನಾವು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಮಗೆ ಖುಷಿಯನ್ನು ತಂದಿದೆ ಅಂತಕ್ಕಂಥದ್ದನ್ನು ಈ ವೇದಿಕೆ ಮೂಲಕ ಅಥವಾ ಈ ಕಾರ್ಯಕ್ರಮದ ಮೂಲಕ ತಮಗೆ ಈ ಮಾಧ್ಯಮ ಮಿತ್ರರಿಗೆ ಹಂಚ್ಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಈ ರೀತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸತಕ್ಕಂಥ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೆ, ವಿವಿಧ ವೃಂದ ವೃಂದ ಸಂಘಟನೆಗಳಿಗೆ, ಮತ್ತು ವಿಶೇಷವಾಗಿ ನಮ್ಮ ತಾಲೂಕಿನ ಅಧಿಕಾರಿಗಳು ವಿಶೇಷ ಮುತುವರ್ಜಿಯನ್ನು ವಹಿಸಿ ನೌಕರನ್ನ ಒಂದು ಓಡಿ ಕಾರ್ಯ ಇರೋದ್ರಿಂದ ಅವ್ರನ್ನ ಬಿಟ್ಕೊಂಡಿರ್ತಕ್ಕಂಥದ್ದು, ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ, ಏಳನೇ ವೇತನ ಆಯೋಗ ಯಥಾವತ್ತಾಗಿ ಜಾರಿಗೊಳಿಸಿರ್ತಕ್ಕಂಥದ್ದು ನಾವು ಮೆಚ್ಚತಕ್ಕಂಥದ್ದು. ಯಾಕಂದರೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟನ್ನು ಯಥಾವತ್ತಾಗಿ ಎಲ್ಲ ಇಲಾಖೆ ನೌಕರರಿಗೂ ಸಹ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಎಷ್ಟೇ ಆರ್ಥಿಕ ಸಂಕಷ್ಟ ಇದ್ರೂ ಸಹ ನೌಕರರಿಗೆ ಯಥಾವತ್ತಾಗಿ ಜಾರಿ ಮಾಡ್ತಕ್ಕಂಥದ್ದನ್ನು ನಾವು ಹೆಮ್ಮೆಯಿಂದ ಹೇಳ್ತಾ ಆ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಹೋಗ್ತಾ ಇದ್ದೀವಿ. ಜೈ ಹಿಂದ್, ಜೈ ನೌಕರ ಸಂಘ.